ದೆಹಲಿಯಲ್ಲಿ ಬಿಜೆಪಿಗೆ ಅಭೂತಪೂರ್ವ ಜಯ; ಚಿಕ್ಕೋಡಿಯಲ್ಲಿ ಬಿಜೆಪಿಯಿಂದ ವಿಜಯೋತ್ಸವ; ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಕಾರ್ಯಕರ್ತರು. ಇತ್ತೀಚೆಗೆ ನಡೆದ ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಇಂದು ಶನಿವಾರ ದಿನಾಂಕ ಎಂಟರಂದು ಪ್ರಕಟಗೊಂಡಿದ್ದು, ಬಿಜೆಪಿ ಪಕ್ಷಕ್ಕೆ ಇಪ್ಪತ್ತೇಳು ವರ್ಷಗಳ ನಂತರ ಅಧಿಕಾರ ದೊರಕಿದೆ. ಫಲಿತಾಂಶ ಪ್ರಕಟಗೊಂಡು ಬಿಜೆಪಿ ಪಕ್ಷಕ್ಕೆ ಸ್ಪಷ್ಟ ಬಹುಮತ ದೊರಕುತ್ತಿದ್ದಂತೆ ಚಿಕ್ಕೋಡಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಸಂಪೂರ್ಣ ಬಹುಮತವನ್ನ ಪಡೆದು ಆಮ್ ಆದ್ಮಿ ಪಕ್ಷದ ಸಂಸ್ಥಾಪಕ ಅರವಿಂದ್ ಕೇಜ್ರಿವಾಲ್ ಹೀನಾಯವಾಗಿ ಸೋತಿದ್ದಾರೆ. ಕಳೆದ ಒಂದು ದಶಕದಿಂದ ದೆಹಲಿಯಲ್ಲಿ ಅಧಿಕಾರ ನಡೆಸುತ್ತಿದ್ದ ಆಮ್ ಆದ್ಮಿ ಪಕ್ಷ ಅಧಿಕಾರ ಕಳೆದುಕೊಂಡಿದೆ. ಜೊತೆಗೆ ಪಕ್ಷದ ಘಟಾನುಘಟಿ ಮುಖಂಡರು ಸೋಲು ಕಂಡಿದ್ದಾರೆ. ಇದರೊಂದಿಗೆ ಆ ಪಕ್ಷದ ಅಸ್ತಿತ್ವ ಮಂಕಾಗಿದೆ. ಜೊತೆಗೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವೂ ಸಹ ಸಂಪೂರ್ಣವಾಗಿ ಹೀನಾಯ ಸೋಲು ಅನುಭವಿಸಿದೆ. ಸಂಪೂರ್ಣ ಬಹುಮತದಿಂದ ಗೆದ್ದ ಭಾರತೀಯ ಜನತಾ ಪಕ್ಷದ ವಿಜಯೋತ್ಸವವನ್ನು ಚಿಕ್ಕೋಡಿ ಜಿಲ್ಲಾ ಮತ್ತು ಮಂಡಳದ ಕಾರ್ಯಕರ್ತರಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚುವುದರ ಮೂಲಕ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಮಯದಲ್ಲಿ ಅನೇಕ ಬಿಜೆಪಿ ಮುಖಂಡರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿಯವರ ಗ್ಯಾರಂಟಿ ಮೇಲೆ ದೆಹಲಿ ಮತದಾರರು ವಿಶ್ವಾಸ ತೋರಿದ್ದಾರೆ ಎಂದಿದ್ದಾರೆ.
ಭಾರತೀಯ ಜನತಾ ಪಕ್ಷದ ದೆಹಲಿಯಲ್ಲಿ ಕೇಂದ್ರ ಸ್ಥಾನವಾದ ದೆಹಲಿಯಲ್ಲಿ ಇವತ್ತು ಫಲಿತಾಂಶ ಹೊರಬಿದ್ದಿದ್ದು, ಭಾರತೀಯ ಜನತಾ ಪಕ್ಷ ಅಭೂತಪೂರ್ವ ಸಾಧನೆಯನ್ನ ಸಲ್ಲಿಸಿದೆ. ಅದರ ಸಲುವಾಗಿ ಎಲ್ಲ ಕಾರ್ಯಕರ್ತರು ನಾವೆಲ್ಲ ಸೇರಿ ವಿಜಯೋತ್ಸವನ್ನ ಆಚರಿಸಿ ಸಿಹಿಯನ್ನು ಹಂಚಲಾಯಿತು. ನರೇಂದ್ರ ಮೋದಿ ಅವರಿಗೆ ಜನರು ಮನಸೋತು ದಿಲ್ಲಿಯ ಗದ್ದಿಗೆಯನ್ನು ಅ- ಅಭಿವೃದ್ಧಿ ಪರ ಆ ಹೆಜ್ಜೆಯನ್ನು ಹಾಕುತ್ತಿರುವ, ಭ್ರಷ್ಟಾಚಾರ ರಹಿತ ಹೆಜ್ಜೆಯನ್ನು ಹಾಕುತ್ತಿರುವ ಭಾರತೀಯ ಜನತಾ ಪಕ್ಷಕ್ಕೆ ಜನರು ಅಧಿಕಾರವನ್ನು ನೀಡಿದ್ದಾರೆ. ಆ ಜನತೆಗೆ, ಮಹಾಜನತೆಗೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಇವತ್ತಿನ ದಿನ ದೆಹಲಿ ರಿಸಲ್ಟ್ ಹೊರ ಬಂದ ನಂತರ ಆ ವಿಜಯೋತ್ಸವವನ್ನು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡಿ ಆಚರಿಸಿದ್ದೇವೆ. ಇದರಲ್ಲಿ ಸಂಜೀವ್ ಪಾಟೀಲ್, ಸಂಜೀವ್ ಪಾಟೀಲ್, ದುಂಡಪ್ಪ ಬಂಡವಾಡೆ, ನಮ್ಮ ರಾವ್ಸಾಬ್ ಕಮ್ಟೆ, ಸಂತೋಷ್ ಪಾಟೀಲ್ ಹಾಗೂ ಉದಯ್ ಉದಯ್ ದೇಸಾಯಿ, ಶೇಖರ್ ಕುಂಬಾರ್ ಹಾಗೂ ಶಾಂಭವಿ ಅಶ್ವತ್ಥಪುರೆ, ಸುರೇಶ್ ಚಿಮಣೆ ಮುಂತಾದ ಎಲ್ಲ ಕಾರ್ಯಕರ್ತರು ಸೇರಿ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಿದ್ದೇವೆ.
ಸುಶಾಸನ ಸುಶಾಸನ ಇದ್ರೆ, ಸರಿಯಾಗಿ ಸುಶಾಸನ ಮಾಡಿದ್ರೆ ನಮ್ಗೆ ಯಾವಾಗೂ ಸೋಲಿಲ್ಲ. ಇದು ಇವತ್ತು ದಿಲ್ಲಿಯ ಜನತೆಯನ್ನು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ನಾವು ಯಾವಾಗೂ ಕಣ್ಣಲ ಕಣ್ ಕಾಣಲಿಲ್ಲ, ಆ ತರ ಒಂದು ನೇತೃತ್ವ ನಮ್ಗೆ ಇವತ್ತು ಸಿಕ್ಕಿ ಸಿಕ್ಕಿದೆ ನರೇಂದ್ರ ಮೋದಿ ಅವ್ರ ನೇತೃತ್ವ. ಅವ್ರ ನೇತೃತ್ವದಲ್ಲಿ ಏನ್ ಕೆಲಸ ಕಾರ್ಯಗಳು ಆಗ್ತಾ ಇದಾವೆ ಇಡೀ ದೇಶದಲ್ಲಿ, ಅದು ನೋಡಿ ಇವತ್ತು ದಿಲ್ಲಿಯ ಜನತೆ ಮೆಚ್ಚಿ ನಮ್ಗೆ ಇವತ್ತು ಒಂದು ಅಧಿಕಾರ ಮತ್ತೆ ಕೊಟ್ಟಿದೆ. ಇಪ್ಪತ್ತೇಳು ವರ್ಷದ ನಂತರ ದಿಲ್ಲಿಯಲ್ಲಿ ನಾವು ಮತ್ತೆ ಅಧಿಕಾರಕ್ಕೆ ಬರ್ತಾ ಇದ್ದೀವಿ. ಮೊದಲನೇದಾಗಿ ಅಲ್ಲಿನ ಸೂಕ್ತ ಜನತೆಗೆ ನಾನು ಧನ್ಯವಾದಗಳನ್ನು ಹೇಳ್ತೀವಿ. ಅದ್ರ ಜೊತೆಗೆ ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ಆ, ಆ, ನಮ್ಮ ಎಲ್ಲ ನೇತಾರರು ಬಹಳಷ್ಟು ಕೆಲಸ ಮಾಡಿ ನಮ್ಮ ಒಂದು ನೇತೃತ್ವ ಹೇಗೆ ಇದ್ರ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿ ಈ ಒಂದು ಗೆಲುವನ್ನು ಸಾಧಿಸಿದ್ದಾರೆ. ಮುಂದಿನ ಐದು ವರ್ಷ ದಿಲ್ಲಿಯಲ್ಲಿ ಒಂದು ಒಳ್ಳೆ ವ್ಯವಸ್ಥೆ ನಾವು ಭಾರತೀಯ ಜನತಾ ಪಕ್ಷದಿಂದ ಕೊಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಅಂತ.
ನಾ ಸಾಮಾನ್ಯ ಮನುಷ್ಯ, ಸಾಮಾನ್ಯ ಅಂತೇಳಿ ಹೇಳಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಜೈಲಿಗೆ ಹೋಗಿ ಬಂದ ನಾನು ಪ್ರಾಮಾಣಿಕತೆ ಹೇಳಿದ್ದಕ್ಕ ಜನ ತಕ್ಕ ಉತ್ತರ ಕೊಟ್ಟಿದ್ದರು. ಮುಂದಿನ ದಿನಮಾನದಲ್ಲಿ ಈ ಬ ಇಲ್ಲಿ ಕರ್ನಾಟಕದ ಕಾಂಗ್ರೆಸ್ಸಿಗೂ ಅದಗತಿ ಬರೋದ್ರಾಗ ಸಂದೇಹ ಇಲ್ಲ ಅಂತೇಳಿ ಜನ ತೀರ್ಪು ಕೊಟ್ಟಿದ್ದಾರೋ. ಈ ರೀತಿ ಈ ಪರಿಸ್ಥಿತಿ ಕರ್ನಾಟಕ ಕಾಂಗ್ರೆಸ್ ಗೌರ್ಮೆಂಟ್ಗೂ ಬರೋದು ಬಹಳ ಸಮೀಪ ಐತಿ ಅಂತೇಳಿ ಈ ವಾಹಿನಿ ಮುಖಾಂತರ.
ಈ ವೇಳೆ ಅಪ್ಪಾಸಾಹೇಬ್ ಚೌಗ್ಲಾ, ದುಂಡಪ್ಪ ಬೆಂಡವಾಡೆ, ಶಾಂಭವಿ ಅಶ್ವತ್ಪುರ್, ಸಂಜೀವ್ ಪಾಟೀಲ್, ಶೇಖರ್ ಕುಂಬಾರ್, ರಾವ್ ಸಾಹೇಬ್ ಕಾಮತೆ ಹಾಗೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಕಲ್ಲಪ್ಪ ಬಡಿಗೇರ್.